ರಾತ್ರಿ ಹಗಲಿ ಹೊಟ್ಟಿಗೆ ಹೆಟ್ಟಿದರು ಗಟ್ಟಿ ಮನಸ್ಸು ಮಾಡಿ ದುಡಿಯವನು ರೈತ. ಆ ರೈತನ ಶ್ರಮಕ್ಕೆ ಆ ಭೂತಾತವಿನ ಕರೆಗೆ ರೈತನ ಕಷ್ಟವನ್ನು ನೇಗಿಸಲೆಂದು ಬೆಲೆ ಕೊಟ್ಟರೆ ಆ ಬೆಳೆದ ನಿಂತ ಬೆಳೆಗೆ ಬೆಂಬಲ ಕೊಡದು ಆರ ಕಾಸಿಗೆ ಹರಾಜಾಕ್ತಾರು ಹದ್ದಿನಂತರು. ಸಾಲವನ್ನು ಮಾಡಿ ಗೊಬ್ಬರವ ಬೀಜವನ್ನು ತಂದು ಹೊಲ ಬಿತ್ತಿದ್ರೆ ಕಷ್ಟ ನಷ್ಟ ಪಡೆಯವನೊಬ್ಬನಾದರೆ ಬಂದ ಲಾಭ ತಿನ್ನವನು ಇನ್ನೊಬ್ಬನೇ. ಹೀಗಿದೆ ಜಗದ ನಿಯಮ. ತಂದೆ ಮಾರುತೇಶ್ವರ, ರೈತ ರಾಷ್ಟ್ರದಲ್ಲಿ ಕೆಸರಲ್ಲಿ ಕೈಯನ್ನು ಹಾಕಿ ದುಡಿಯವನು ರೈತ. ಸದಾ ನಿನ್ನ ಆಶೀರ್ವಾದ ಹೇಳಿದ್ರೆ ಸಾಕಪ್ಪ.
ಅಣ್ಣ, ಅಣ್ಣ.
ಬಾ ಪ್ರಕಾಶ, ಇಲ್ಲಿವರೆಗೆ ಏಕೆ ಬಂದೆ?
ಅಣ್ಣ, ಮನೆಯಲ್ಲಿ ಕೂತು ಒಬ್ಬ ಬೇಜಾರಾಯ್ತು, ಅದಕ್ಕೆ ಈ ಕಡೆ ಬಂದೆ ಅಣ್ಣ. ಆ ಗೊದ್ಲಾರ್ ಕೊಡಣ್ಣ, ನಾನು ನಲೆ ಹಾಗೈತೀನಿ.
ಪ್ರಕಾಶ, ಬೇಡಪ್ಪ, ಪೆನ್ನ ಹಿಡಿದ ಕೈಲಿ ಗುದ್ಲೆವನ್ನು ಹಿಡಿಯಬಾರದು. ಅಕ್ಷರ ಕಲಿದು ಅರಿದಿದ್ದವರು ನಾವು, ದತ್ತ ನಾವು ಗುದ್ಲಿ ಹಿಡಿಯುವರು. ನಿನಗೆ ಯಾಕಪ್ಪ ಈ ಕೆಲಸವನ್ನು?
ಅಣ್ಣ, ವಿದ್ಯಾವಂತ ಆದ್ರೆ ಏನಣ್ಣ, ನಾವು ತುತ್ ನನ್ನ ರೆಡ್ಡಿ ಗಟ್ಟಿಯಾಗಿದೆ. ನಾವು ತುತ್ತು ತುತ್ತು ಅನ್ನಕ್ಕಾಗಿರನ್ನ ದುಡ್ಲೇಬೇಕಲ್ಲ ಅಣ್ಣ.
ಹೌದಪ್ಪ, ದತ್ತನ ಮಕ್ಕಳ ಧರ್ಮವಂತರ, ದತ್ತನ ಮುತ್ತನ ಗುದ್ಲಿ ಹಿಡಿಯವರು. ನೀನು ಅಕ್ಷರ ಧ್ಯಾನ ಕಲ್ತವನು, ನೀನು ಗುದ್ಲಿಯನ್ನು ಹಿಡಿಯಬಾರ್ದಪ್ಪ.
ಹೀಗಂದ್ರೆ ಹೇಗಣ್ಣ? ನಾ ತಿನ್ನುವ ತುತ್ತು ಅನ್ನ ಕರೆ ಹಿಡಿಯಬೇಕಣ್ಣ, ದುಡ್ಲೇಬೇಕು.
ಪ್ರಕಾಶ, ಎಂತ ಮಾತನಾಡ್ತಪ್ಪ ನೀನು? ಚಿಕ್ಕವನಿದ್ದಾಗಿಂದು ನೀನು ತಂದೆ ತಾಯಿದ ಜೋಪಾನ ಮಾಡ್ತೀನಿ. ಇದು ಅಲ್ಲದೆ ನಿನ್ನ ಹೊಟ್ಟೆ ಬಟ್ಟೆಗೆ ನಾನು ಏನು ಕಡಿಮೆ ಮಾಡ್ತೀನಪ್ಪ?
ಅದು ಸರಿ ಅಣ್ಣ. ಸ್ವಲ್ಪ ಜ್ವರ ನೆಗಡಿ ಬಂದರು ಹಾಸ್ಪಿಟಲ್ ಕರ್ಕೊಂಡೋಗಿ ಇಂಜೆಕ್ಷನ್ ಮಾಡಿಸಿ ಮಾತ್ರೆ ಕೊಡಿಸಿ ಕರ್ಕೊಂಬಂದೆ ಅಣ್ಣ. ಹಡ್ದು ತಾಯಿ ತಂದೆಗಿಂತ ಹೆಚ್ಚು ಜಪಾನ ಮಾಡಿದೆ ಅಣ್ಣ, ಹೆಚ್ಚು ಜಪಾನ ಮಾಡಿದೆ.
ಎಂದಕ್ಕಪ್ಪ ನೀ ತಿನ್ನುವನು ನೆನಪಾಯ್ತು. ನೋಡು ಪ್ರಕಾಶ, ಈ ನಿನ್ನ ಅಣ್ಣ ಜೀವಂತ ಇರುವವರೆಗೂ ಇಂಥ ಮಾತನಾಡಿ ನನ್ನ ಮನಸ್ಸನ್ನು ನೋಯಿಸಬೇಡಪ್ಪ, ನೋಯಿಸಬೇಡ.
ನಿನ್ನ ಮನಸ್ಸು ನೋಸಕ್ಕಿಂತ ಪೈಲ ನನ್ನೊಂದು ಮಾತು ಅಣ್ಣ. ನನಗ ನೌಕರಿ ಸಿಕ್ಕ ಮೇಲೆ ನೀ ಈ ರೀತಿ ಕಷ್ಟ ಪಡಬಾರ್ದು ಅಣ್ಣ, ಒಪ್ಪಿಗೆ ತಾನೇ?
ಸರಿಯಪ್ಪ.
ಅಂದಾಗೆ ಅತ್ತಿಗೆ ಎಲ್ಲಿ ಹೋಗಿದ ಅಣ್ಣ, ಕಾಣುತ್ತಿಲ್ಲ.
ನೋಡು ಪ್ರಕಾಶ, ನಿನ್ನ ಅತ್ತಿಗೆವನು ಇಲ್ಲೇ ಹೊಲದ ಮೇಲೆ ಕಟ್ಟಿಗೆನು ಮಾಡ್ತಾಳೆ.
ಹ.
ನೀನು ಅಲ್ಲಿಗೆ ಹೋಗಿ ಕಟ್ಟಿಗೆ ಹೊತ್ತುಕೊಂಡು ಆಕಿನ ಮನೆಯನ್ನು ಕರೆದುಕೊಂಡು ಹೋಗಪ್ಪ.
ಸರಿ ಅಣ್ಣ, ನಾನು ಬರ್ತೇನೆ.
ರೀ ರೀ.
ಸುಧಾ, ಪ್ರಕಾಶನ ಜೊತೆ ಮನೆಗೆ ಯಾಕೆ ಹೋಗಲಿವೆ?
ಇಲ್ಲ ರೀ, ನಿಮ್ಮ ಜೊತೆ ಕೆಲಸ ಮಾಡ್ಬೇಕು, ನಿಮಗೆ ಸಹಾಯ ಮಾಡ್ಬೇಕು ಅಂತ ಬಂದೆ ರೀ.
ಹೌದು ಸುಧಾ, ಹೆಂಡತಿ ಅಂದರೆ ಗಂಡನಾರದ ದೇಹದ ಭಾಗವಿದ್ದಂತೆ ಎಂದು ಹಿರಿಯರು ಹೇಳಿದ ಮಾತು ಇದು. ಏಕೆಂದರೆ ತನ್ನ ಗಂಡ ಕಷ್ಟದಲ್ಲಿ ಅಂದರೆ ಹೆಂಡತಿ ಜೀವ ಮರುಗುತ್ತದೆ. ಗಂಡ ಹೆಂಡರ ಸಂಬಂಧ ಬೆಲೆ ಕಟ್ಟಲಾರದ ಮಾಣಿಕ್ಯ ಸುಧಾ, ಮಾಣಿಕ್ಯ.
ನಿಜ ಇದೆ ಸ್ವಾಮಿ ಈ ನಿಮ್ಮ ಮಾತು ರೀ. ಕಟ್ಟಿಕೊಂಡ ಗಂಡ ಸುಖಕ್ಕಾಗಿ ಹೆಂಡ ಯಾವ ತ್ಯಾಗ ಮಾಡಲು ಸಿದ್ಧಳಾಗಿದ್ದಾಳ್ರಿ ರೀ. ಈ ಮನೆ ಸೊಸೆಯನ್ನು ಮಹಾಲಕ್ಷ್ಮಿ ಅಂತ ಸ್ವೀಕರಿಸಿದ್ರೆ, ಆದ್ರೆ ಈ ನಮ್ಮ ಸಮಾಜದಲ್ಲಿ ಅಂತ ಸಾವಿಗೂ ಕಾರಣ ಆಗುತ್ತಾರೆ. ಅದೆಲ್ಲ ಇರ್ಲಿ ರೀ. ಇದೇನ್ರಿ ಇದು ಬಿಡಿ ಹಿಡ್ದೆ ಹೀಗೆ ದಗದ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ಏನಾದ್ರೂ ಆರೋಗ್ಯ ಹೆಚ್ಚು ಕಮ್ಮಿ ಆದ್ರೆ ಏನ್ರಿ ಗತಿ?
ಸುಧಾ, ನನಗೇನಾಗಿರೋ ಸುಧಾ, ಮುತ್ತಿನಂತ ಹೆಂಡತಿ ನೀನು ಇರುವಾಗ ಈ ದೇಶಕ್ಕೆ ಕೈಯ ಕೊಷ್ಟು ನಿಲ್ಲುವಷ್ಟು ಶಕ್ತಿ ನನ್ನಲ್ಲಿದೆ. ನೀನು ನಕ್ಕ ಬಿಟ್ಟರೆ ಜೇನುತುಪ್ಪ ಸೌದಂತೆ ಆ ನಿನ್ನ ನಗುವಿನಲ್ಲಿ ಶಕ್ತಿ ಇದೆ.
ರೀ ರೀ ಸಾಕ್ರಿ ನಿಮ್ಮ ಹೊಗಳಿಕೆ ಮಾತು. ಹಾ, ಇನ್ನೊಂದು ವಿಷಯ ರೀ, ನಾ ನಿಮ್ಗೆ ಏನೋ ಹೇಳ್ಬೇಕು.
ಅದೇನು ಹೇಳು ಸುಧಾ?
ರೀ ಅದು ಅದು
ಏಕೆ ನಾಚು ಸುಧಾ, ಅದೇನು ಹೇಳು?
ರೀ ಅದು ಈಗ ನೀವು ತಂದೆ ಆಗ್ತಾ ಇದ್ದೀರಿ.
ಸುಧಾ, ನೀ ಹೇಳುವ ಮಾತು ನಿಜವೇನು?
ನಿಜ ಇದೆ ಸ್ವಾಮಿ, ಈಗ ನನ್ಗೆ 3 ತಿಂಗಳ.
ಸುಧಾ, ಮತ್ತೆ ನನಗೆ ಮಗು ಬರ್ತಾನಂದ್ರೆ ಈ ಸಂತೋಷಕ್ಕೆ ನಿನ್ನನ್ನು ಹೊತ್ತುಕೊಂಡು ಕುಣಿದಾಡಬೇಕನ್ನಿಸುತ್ತದೆ.
ರೀ ನನಗೂ ಅದೇ ಆಸೆ ರೀ, ನನಗೆ ಮಕ್ಕಳಂದ್ರೆ ಪಂಚಪ್ರಾಣ. ಈ ನನ್ನ ಆಸೆಯನ್ನು ಈಡೇರಿಸಿದ್ರಲ್ಲ, ನಿಮ್ಗೆ ಮುತ್ತು ಕೊಟ್ಟು ಕುಣಿಬೇಕು ಅನ್ನೋ ಆಸೆ ರೀ ನನ್ಗೆ.
ಮತ್ತಾಕೆ ತಡೆ, ಮೊತ್ತವನ್ನು ಕೊಡು.
ಆಗ್ಲಿ ಪತಿ ದೇವರೇ, ನಿಮ್ಮ ಆಸೆಯಂತೆ ಆಗ್ಲಿ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ.
ಆ ಬಾನ ನೆರಳಲ್ಲಿ, ಆ ಸೂರ್ಯನೆದುರಲ್ಲಿ ಒಲವಿದ್ದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತನ್ನು ನುಡಿವ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ.
ರೀ ಬನ್ರಿ, ಹಾಗಾದ್ರೆ ಮನೆಯಲ್ಲಿ ಎಲ್ಲರೂ ಕಾಯ್ತಾ ಇರ್ತಾರೆ, ಮನೆಗೆ ಹೋಗೋಣ.
ಸುಧಾ, ಕತ್ಲಾಗ್ದೆ ಬಂತು, ಮನೆಗೆ ಹೋಗುದು ನಡಿ.
ಆಗ್ಲಿ ಸ್ವಾಮಿ, ಬನ್ರಿ.
ಬಸವರಾಜ್ ಎಲ್ಬಳ್ಳಿ ಅವರು ನನಗೆ 500 ರೂಪಾಯಿ ಕೊಟ್ಟಿರ್ತಾರೆ, ಅವರು ತುಂಬಾ ಅಭಿಮಾನಿಗಳು.
ನಾಗರಾಜ್, ನನಗೆ ಭಯವಾಗುತ್ತದೆ.
ಭಯವೇಕೆ ಜಗ್ಗು? ಮೊದಲು ಹಚ್ಚು ನೀನು ಬೆಂಕಿ.
ಸುತ್ತಮುತ್ತ ಯಾರಾದ್ರೆ ಬಂದ್ರೆ?
ಎಷ್ಟೊತ್ತಿನಲ್ಲಿ ಯಾರು ಬರ್ತಾರೋ, ಮೊದಲು ಹಚ್ಚು ನೀನು ಬೆಂಕಿ.
ಸರಿ, ಆ ಕಡೆ ನೋಡ್ತಾ ಇರು, ನಾನು ಬೆಂಕಿ ಇಟ್ಟು ಬರುವೆ.
ಎನ್ನಿಸು ಮಗನೇ ನಿನ್ನ ನೀಚ ಕೆಲಸವನ್ನು. ನಾಗರಾಜ್, ಕಡಿಲು ಬಂದ ಹಾವಿಗೆ ಕೈ ಮುಗಿದ್ರೆ ಕರುಣಿತು ತೋರ್ತದೆ. ಆದ್ರೆ ನೀನು ನರರಾಕ್ಷಸ. ಮರ್ಯಾದೆ ಹೇಳ್ತೇನೆ ಕೇಳು. ನಿನ್ನ ಕೈಲಿರೋ ಬೆಂಕಿ ನಿನ್ನ ಚೆಲ್ಲಾಗಿ ಹೇಳು, ಬೆಂಕಿ ಆರ್ಸಂದೆವು. ಇಲ್ಲವಾದರೆ ಮಗನೇ, ನಾ ಮಗನೇ ರುಂಡವನ್ನು ಚಂಡಿನಂತೆ.
ಜಗ್ಗು, ಮೊದಲು ಆರಿಸು ಬೆಂಕಿ.
ನಾ
Get low when the whistle go.
Nagaraj, Nagaraj, ನೀವು ಕಟ್ಟಿರೋ ದನಗಳಿಗೆ ನೀವು ದಂಡ ಕಟ್ಟಿ ಬಿಡಿಸಿಕೊಂಡಾಗಲೇ ನಿಮ್ಮ ಮೇಲೆ ಅನುಮಾನ ಬಂತು. ಅದಕ್ಕಾಗಿ ನಾನು ಇವತ್ತು ಹೊಲ ಕಾಯಕ್ಕೆ ಬಂದಿದ್ದೀನಿ. ತಿದ್ದಿ ಒಳ್ಳೆಯವರಾದ್ರೆ ನಿಮಗೂ ಕ್ಷೇಮ, ನಿಮಗೂ ಕ್ಷೇಮ. ಅದನ್ನು ಬಿಟ್ಟು ಹೊಲದ ಕೆಲಸ ಮೇಲೆ ಹಾರಾಡಿದ್ರೆ ತಾಯಿ ಮೇಲೆ ಹಾನಿ ಮಾಡಿ ಹೇಳ್ತೀನಿ, ನಿಮ್ಮಿಬ್ಬರನ್ನು ಅಡ್ಡಡ್ಡಾಗಿ ಕತ್ತರಿಸಿ ಬರುವ ಬಿಸಿ ರಕ್ತನ್ನು ಕಟ್ಟಕಟ್ಟನೆ ಕುಡಿದಿದ್ರೆ ನಾನು ಮೊತ್ತನ ತಮ್ಮ ಪರಶುರಾಮನೇ ಅಲ್ಲ. ಒಳ್ಳವರಿಗೆ ಮಿತ್ರ, ನಿಮ್ಮಂತ ಕಟ್ಟುಕರ್ರೆ ನಾನು ಚಾತ್ರು. ಏನು ಮುಖ ತೋರ್ತೀರಿ? ತೊಲಗಿ ಮೊದಲು ಇಲ್ಲಿದ್ರ.
ಲೇ ಪರಶುರಾಮ, ಕೈಯಲ್ಲಿ ಕೊಡ್ಲಿ ಹಿಡಿದ ಮಾತ್ರಕ್ಕೆ ಮಗನೇ, ಕೈಯಲ್ಲಿ ಕೊಡ್ಲಿ ಹಿಡಿದ ಮಾತ್ರಕ್ಕೆ ನೀನು ಪರಶುರಾಮನ ತಿಳಿದುಕೊಳ್ಳಬೇಡ. ನಾನು ಕಟ್ಟಿದ ಪಾತ್ರದ ಹುತ್ತಕ್ಕೆ ಇಂದು ನೀನು ನೀರು ಹಾಕಿ ಆರಿಸಿ ಹುತ್ತದಲ್ಲಿ ವಾಸಿಸುತ್ತಿರುವ ಸರ್ಪಕ್ಕೆ ನೆಲೆ ಇಳಿದಂತೆ ಮಾಡಿದೆಲ್ಲ ಮಗನೇ. ಕಾದು ನೋಡು ಮಗನೇ, ಕಾದು ನೋಡು ಈ ಎಡೆ ಇಟ್ಟಿದ ಘಟ ಸರ್ಪದ ಮಾಯಾಜಾಲವನ್ನು.
ನಾಗರಾಜ್, ಕೆಣಕಿ ಕೆಣ್ಣಂದ್ರೆ ನೋಡಿದ್ರೆ ನಿನ್ನ ಕಣ್ಣುಗಳನ್ನ ಕೆತ್ತು ಹಾಕಿ ಬಿಡಿ ಮಗನೇ. ತೊಲಗಿ ಮೊದಲು ಇಲ್ಲಿಂದ.